ನಾಳೆ ದಿನಾಂಕ 8/8/2024ರಂದು ಆಲಮಟ್ಟಿಯಲ್ಲಿ ಜಯ ಕರ್ನಾಟಕ ಸಂಘಟನೆ ನೇತೃತ್ವದಲ್ಲಿ ಬೃಹತ್ ಹೋರಾಟವನ್ನು ಕೈಗೊಂಡಿದ್ದು, ವಿಷಯ ಏನಪ್ಪ ಅಂತಂದ್ರೆ ಮುಳವಾಡ ಏತ ನೀರಾವರಿ ಮುಖ್ಯ ಕಾಲುವೆ 180ರಿಂದ 193, 193ರಿಂದ 220, 211ನೇ ಕಿಲೋಮೀಟರ್ವರೆಗೆ ಕಾಮಗಾರಿ ಕೈಗೊಂಡಿದ್ದು, ಈಗಾಗಲೇ ಮೂರನೇ ತಿಂಗಳಲ್ಲಿ ಈ ಕಾಲುವೆಗೆ ನೀರು ಬಿಟ್ಟಿದ್ದಿರ್ತದೆ ಟೆಸ್ಟಿಗೋಸ್ಕರ. ಕೊನೆಯವರೆಗೂ ಆ ನೀರು ಮುಟ್ಟಿರುವುದಿಲ್ಲ. ಇವಾಗ ಮತ್ತೆ ನೀರು ಬಿಟ್ಟಿದ್ದಾರೆ, ಸ್ವಲ್ಪ ಪ್ರಮಾಣದಲ್ಲಿ ನೀರು ಬಿಟ್ಟಿದ್ದಾರೆ. ಅದನ್ನು ನೀರಿನ ಪ್ರಮಾಣವನ್ನು ಹೆಚ್ಚಿಸಿ ಕೊನೆಗೆ ಗುಂಡಕನಾಳ ಗ್ರಾಮದವರೆಗೂ ಸಹ ಆ ನೀರು ರೈತರಿಗೆ ಬಳಕೆಯಾಗುವ ಮಟ್ಟದಲ್ಲಿ ರೀತಿಯಲ್ಲಿ ಫ್ಲೋನ ಹೆಚ್ಚಿಗೆ ಮಾಡಬೇಕು, ಹೆಚ್ಚಿನ ಮೋಟ್ರ್ಗಳನ್ನು ಸ್ಟಾರ್ಟ್ ಮಾಡಿ ಕೊನೆಯವರೆಗೂ ರೈತರಿಗೆ ಅನುಕೂಲವಾಗೋ ಥರ ನೀರು ಮುಟ್ಟಬೇಕಂತ ಉದ್ದೇಶದಿಂದ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಇಲ್ಲಿ ಕೆಲವೊಂದಿಷ್ಟು ಕಡೆ ಲೂಪ್ ಹೋಲ್ಸ್ ಇದ್ದಾವೆ, ಕಾಮಗಾರಿ ಕಳಪೆ ಕಾಮಗಾರಿಯಾಗಿ ಅಲ್ಲಿ ಸೋರ್ತಾ ಇದೆ ನೀರು. ಅವೆಲ್ಲವನ್ನು ಸರಿಪಡಿಸಿ ರೈತರಿಗೆ ಯಾವುದೇ ತೊಂದರೆ ಆಗದೇ ಇರೋ ಥರ, ರೈತರ ಜಮೀನುಗಳು ಹಾಳಾಗದೇ ಇರೋ ಥರ ರೈತ ನೀರನ್ನು ಸರಿಯಾಗಿ ಬಳಸ್ತಕ್ಕಂಥದ್ದು ಮತ್ತು ನೀರು ಪೋಲಾಗದೇ ಇರೋ ರೀತಿಯಲ್ಲಿ ನೀರು ಕೊನೆಯವರೆಗೂ ಕೊನೆಯ ರೈತನಿಗೂ ಮುಟ್ಟುವ ಥರ ಕಾಮಗಾರಿಯನ್ನು ಕೈಗೊಂಡು ಅದನ್ನು ಇನ್ಸ್ಪೆಕ್ಷನ್ ಮಾಡಿ CE ಅವರು ಅವು ಗುತ್ತಿಗೆದಾರರ ಮೇಲೆ ಕ್ರಮ ಕೈಗೊಳ್ಳಬೇಕು ಮತ್ತು ಈ ನಮ್ಮ ರೈತರಿಗೆ, ಸಂಬಂಧಪಟ್ಟ ಗ್ರಾಮಗಳ ರೈತರಿಗೆ ನೀರಿನ ಸದ್ಬಳಕೆ ಆಗಬೇಕು ಅನ್ನೋ ಉದ್ದೇಶದಿಂದ ನಾವು ಈ ಹೋರಾಟವನ್ನು ಕೈಗೊಳ್ತಾ ಇದ್ದೇವೆ. ಈ ಹೋರಾಟಕ್ಕೆ ಸಂಬಂಧಪಟ್ಟ ಗ್ರಾಮಗಳ ರೈತರು ಹಾಗೂ ರೈತಪರ ಸಂಘಟನೆಗಳ ಹಾಗೂ ರೈತಪರ ಮುಖಂಡರು ಈ ಹೋರಾಟದಲ್ಲಿ ಭಾಗವಹಿಸಿ ಹೋರಾಟವನ್ನು ಯಶಸ್ವಿಗೊಳಿಸಬೇಕಂತ ಈ ಮೂಲಕ ತಮ್ಮೆಲ್ಲರಿಗೂ ವಿನಂತಿಸ್ಕೊಳ್ತಾ ಇದ್ದೀನಿ.
ನಿಮ್ಮ ಹೆಸರು ರೀ?
ಬಸವರಾಜ್ ಸಿಂಗನಹಳ್ಳಿ, ಜಯ ಕರ್ನಾಟಕ ಸಂಘಟನೆ ತಾಲೂಕು ಅಧ್ಯಕ್ಷರು, ತಾಳಿಕೋಟೆ.